ಬೆಳಗಿನ ಜಾವದ ಸೊಬಗು ನೋಡುವುದೇ ಚಂದ. ಮನೆ ತುಂಬ ಮಳೆ, ಏರಿಯಾ ತುಂಬ ಮಳೆ ಬಂದ್ಬಿಟ್ಟು ಸೂರ್ಯ ನೋಡಿ ಚೆನ್ನ ಕೆಂಪು ಕಲರ್, ರೆಡ್ ಕಲರ್ ಸೂರ್ಯ ಬರೋ ಅಷ್ಟೊತ್ತಿಗೆ ಏನು ಸಖತ್ತಾಗಿರುತ್ತೆ ಗೊತ್ತಾ. ನೆನೆ ಎಲ್ಲ ಫುಲ್ ಮಳೆ ಬಂದ್ಬಿಟ್ಟು ಏರಿಯಾ ಎಲ್ಲ ಕೊಚ್ಚೆ ಆಗ್ಬಿಟ್ಟೈತೆ.
ಮಳೆ ಬಂತ ನೆನ್ನೆ?
ಎಲ್ಲೆಲ್ಲಿತ್ತು ಅದೆಲ್ಲನೂ ಫುಲ್ಲು ನೆನ್ನೆ ಮೊನ್ನೆ ಎಲ್ಲನೂ ಮಳೆ ಬಂದಿರೋದಕ್ಕೆ ಸುತ್ತಮುತ್ತ ಇರುವಂಥ ಕಸ ಕಡ್ಡಿಗಳೆಲ್ಲ ಬಂದು ಮುಂದಕ್ಕೆ ನಿಂತ್ಕೊಬಿಟ್ಟವೆ.
ನಿನ್ನೆ ಏನು ಮಳೆ ಬಂತು? ಹಾ, ನಿನ್ನೆ ಮಳೆ ಬಂತು ಚೂಚೂರು.
ಆ ರೇಂಜಿಗೆ ಆಗೋಗಿದೆ.
ಕಸ ಕಡ್ಡಿ.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ಹಾಯ್ ಹಾಯ್ ಅಂತ.
Hi hi. ನಾವು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಏರಿಯಾ ಹೆಂಗಿರುತ್ತೆ ಅಂತ ತೋರಿಸ್ತೀವಿ ನೋಡಿ. ಸೂರ್ಯ ಸೂರ್ಯ ಕಣ್ಣು ಹೊಡೆದ
ಸೂರ್ಯನ ಕಣ್ಣೇ ಇರಕ್ಕಲ್ಲ, ಅದು ಹೆಂಗೆ ನೋಡ್ಬಿಟ್ಟು.
ಹಾಗೆ ಅವ್ರಿಗೆ ನಮ್ಗೆ ಹೆಂಗೆ ನಾವು ಸೂರ್ಯಂಗೆ ಹೆಂಗೆ ಕಾಣಿಸ್ತೀವಲ್ಲ ಹಾಗೆ ಸೂರ್ಯ ನಮ್ಗೆ ಹಿಂಗೆ ಕಾಣಿಸ್ತಾ ಇದ್ದಾರೆ ಅಷ್ಟೇ. ಆದರೆ ಅವ್ರಿಗೂ ಕಣ್ಣು ಮೂಗು ಬಾಯಿ ಎಲ್ಲ ಇದೆ ಗೊತ್ತಾ. ಡೈಲಿ ನಾನು ಹೋಗ್ತೀನಿ, ಡೈಲಿ. ಝೀರೋ ಸಿಕ್ಸಲ್ಲಿ ನೋಡಿ, ಅವ್ವಾ ಸೂರ್ಯ ಏನು ಸಗದ ಕಾಣ್ತಾನೆ ಝೀರೋ ಸಿಕ್ಸಲ್ಲಿ
ಝೀರೋ ಸಿಕ್ಸ್ ಇದನ್ನ ಕಮ್ಮಿ ಮಾಡಿ ಇನ್ನೂ ಸಖತ್ತಾಗಿ ಕಾಣ್ತಾನೆ.
ಎಲ್ಲ. ಹಾಂ, ವಾವ್ ಚಿನ್ನು, ಏನು ಸಖತ್ತಾಗೈತೆ ನೋಡಿಲ್ಲಿ ಸೀನ್ರಿ.
ನೀ ಬಾಳ್ಸಿ.
ಈ ಕಡೆ ಸೈಡಿಗೆ ಬಾ
ಬನ್ನಿ ಬನ್ನಿ.
ನೀನು, ಆ ಕಡೆ ಮೇನ್ ರೋಡಿಗೆ ಹೋಗ್ಬೇಡ, ನೀನು ಹೆಂಗ್ ಬೇಕಂಗೆ ಸೈಡಲ್ಲಿ ನಡಿ.
ಬನ್ನಿ ಬಾ.
ನಮ್ಮದು ನಮ್ಮದು ಅಲ್ಲಿ ಇನ್ನೊಂದು ಬಿಲ್ಡಿಂಗ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ನಮ್ಮ ಅವತಾರಗಳು ವೆರೈಟಿ ವೆರೈಟಿ ಆಫ್ ಅವತಾರ. ಬೆಳ್ ಬೆಳಿಗ್ಗೆ ಎದ್ದು ಹೆಂಗೆ ಕಾಣ್ತಿದೆ, ಕೆರೆಮಯ ಆಗ್ಬಿಟ್ಟೈತೆ. ಮೇನ್ ರೋಡು ಕೆರೆಮಯ, ಇಲ್ಲೂ ಕೆರೆ, ಮೇನ್ ರೋಡು ಹೈವೇ, ಇಲ್ಲೂ ಕೆರೆ, ಎಲ್ಲ ಕೆರೆ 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 ಕೆರೆ. ಕಾಲುವೆ ಇಲ್ಲ ಅಂತಂದರೆ ಜಾಗ ಎಲ್ಲ ಕೆರೆನೇ. ಇದು ಮೇನ್ ರೋಡು, ಇದು ಮೇನ್ ರೋಡ್, ಸಬ್ ರೋಡು. ಇದೇ ದಾರಿಲೇ ನಮ್ಮ ಮನೆ ಇದೆ. ಈ ಕಡೆ ಬಾ, ಈ ಕಡೆ ಬಾ, ಬೈ. ಸೂರ್ಯ ಕಾಣ್ತಾ ಎಷ್ಟು ಚೆನ್ನಾಗಿದೆ ನೋಡು. ಹಳ್ಳಿ ಹಾಡು ತಂದ. ಬರೀ ಎಲ್ಲ ಕಡೆ ಕಸನೇ ತುಂಬಿದೆ. ಹಳ್ಳಿನಲ್ಲಿನೂ ಕಸ, ಸಿಟಿನಲ್ಲೂ ಕಸ. ಇದು ನಮ್ಮ ಮನೆ. ನಮ್ಮ ಮನೆ ಹತ್ರ ಬಂದ್ವಿ ನಾವು ಫೈನಲಿ. ಇದೊಂದು ಮನೆ ಕಾಣಿಸ್ತಾನೆ ಇಲ್ಲ ಫುಲ್ಲು, ಬರೀ ಎಲ್ಲ ಫುಲ್ ಅಂಗಡಿ ಮನೆಗಳು. ನಮ್ಮ ಮನೆ ಹತ್ರ ಎಂಥ ಸೂಪರಾಗಿ ನಮ್ಮ ಮನೆ ಕೊಟ್ಟವ್ರು ನೋಡಿ.
ಹಾಲು ತೆಗೆದು ನೋಡಿ, ಹಾಲು ತೆಗೆದು ಹಾಲು ಅಲ್ಲಿ ಹಾಲು ತಂದು ದೊಡ್ಡ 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 ಕಬ್ಬು ಒಂದು ಮುರ್ಕೋಗ್ಲಾ, ಕಬ್ಬು ಮುರ್ಕೋಗ್ಲಾ ಬಂತವ. ನಮ್ಮ ಮನೇಲೂ ಹಾಕಿದೀನಿ, ಇಷ್ಟು ಶುದ್ಧ ಇಷ್ಟು ಶುದ್ಧ
ಸಮರ್ಥ
ಕುಡೀರಿ ಕುಡೀರಿ. ಇಷ್ಟು ತನಕ ಇಲ್ಲೇ ಕೂತಿದ್ದೆ, ಕೀಸ್ಕೊಂಡ್ ಬಂದ ಅದು ಒಳಗಡೆ ನೋಡೋಣ ಅಂತವ. ಪ್ಯಾಚ್ ಪ್ಯಾಚ್ ಎಲ್ಲ ಮಾಡೋರು ಪೇಂಟ್ ಮಾಡಿಸ್ಕೊಡಿ ಅಂತ ಅಂದಿದ್ನ, ಪೇಂಟ್ ಯಾಕೆ ಮಾಡ್ಸೋಣ. ನಮ್ಮ ಮನೆ ಎದುರುಗಡೆ ಎಂಥ ಸೂಪರಾಗಿರೋ ಮನೆ ಕಟ್ಟಿದ್ದಾರೆ ಅಂದರೆ ಅದು ನೋಡೋದಕ್ಕೆ ಒಂಥರ ಖುಷಿ ಆಗತ್ತೆ. ನಾವು ಯಾವಾಗ್ಲೂ ಒಂದೊಂದು ಸರಿ ಏನನ್ಸುತ್ತೆ ಗೊತ್ತಾ, ಬರೀ ಇನ್ಕಮ್ ರೆವೆನ್ಯೂ ಬರೋ ಥರನೇ ಯೋಚನೆ ಮಾಡಬಾರ್ದು, ನಾವು ನೆಮ್ಮದಿಯಾಗಿರೋದಕ್ಕೆ ಒಂದು ಒಳ್ಳೆ ಮನೆ ಕಟ್ಕೋಬೇಕು ಅನ್ನೋ ಥರ ಫೀಲ್ ಆಗತ್ತೆ ನನಗೆ ಇದನ್ನು ನೋಡಿದ್ರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಫುಲ್ಲು ಮಂಗ್ಳೂರು ಸ್ಟೈಲ್ನಲ್ಲಿ ಮನೆ ಕಟ್ಟಿದ್ದಾರೆ, ತುಂಬ ತುಂಬ ಚೆನ್ನಾಗಿದೆ. ನಾವು ಇದ್ದೇ ಮಾಡ್ತಿರೋದು.
ದೇವ್ರು ಏನಾದ್ರು ಮಾಡ್ತಾನೆ ಸಾಯ್.
ನಾವು ಇವಾಗ ಲೇಔಟ್ ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆ ಕೆಳಗಡೆನೇ ಲೇಔಟ್ ಇದೆ. ಈ ಕಡೆ ಮನೆ ಹತ್ರ ಲೇಔಟು, ಆ ಕಡೆ ಮನೆ ಹತ್ರ ಹೈವೇ, ಈ ಕಡೆ ಮನೆಗೂ ರೋಡು, ಆ ಕಡೆ ಮನೆಗೂ ರೋಡು, ಬೀದಿಲಿರೋ ಕಸ ಎಲ್ಲ ಮಾತ್ರ ಮನೆ ಮುಂದೆ.
ಅಲ್ಲಲ್ಲೇನು ಈ ಕಡೆ ಮನೆ ಹತ್ರ ಲೇಔಟು, ಇಲ್ಲಿ ಲೇಔಟ್ ಐತಂತ, ನಾ ಇಲ್ಲಿ ರೋಡ್ ಐತೆ.
ಇಲ್ಲಿ ಇದು ಎಷ್ಟು ದೊಡ್ಡ ಲೇಔಟ್ ಗೊತ್ತಾ, ಹೆಚ್ಚು ಕಡಿಮೆ ಎಷ್ಟು ಎಕರೆ ಐತೆ ಗೊತ್ತಾ ಇದು?
ಒಂದು ಹತ್ತು ಎಕರೆ ಐತೆ, ಜಾಸ್ತಿ ಐತೆ.
ಹಾಂ, ಏನು ಹತ್ತು ಎಕರೆ, ಇನ್ನೂ ಜಾಸ್ತಿ ಐತೆ ಚಿನ್ನೋ, ಹತ್ತು ಎಕರೆ ಅಂತೆ. ಸಕ್ಕ ದೊಡ್ಡ ಲೇಔಟ್ ಇದೆ ಇದು. ಎಷ್ಟಿದೆ ಸೈಟ್ಗಳನ್ನೇ, ಐನೂರು ಆರುನೂರು ಸೈಟ್ ಇದ್ದಾವೆ. ಎಷ್ಟು ದೊಡ್ಡ ಲೇಔಟು, ಈ ತುದಿಯಿಂದ ಆ ತುದಿವರೆಗೂ. ಅದೇ ಅಪ್ಪ ಅಪ್ಪ ಮನೆ ಒಳಗಡೆ ಬಂದ ತಕ್ಷಣ ಯಾಕೆ ಹಿಂಗೆ ಆಡ್ತಾ ಇದ್ದೀರ?
ಯಾಕೆ ಬೇರೆ ಚಾನಲ್
ಏನಾಯ್ತು? ಏನು ನೋಡ್ಬೇಕು ನೀನು? ಆಫೀಸರ್ ಆನ್ ಡ್ಯೂಟಿ ಅಂತ ನೋಡಿ, ಹಾಕಾಚನ
ಬೇರೆ ಚಾನಲ್ ಬೇರೆ ಮೂವಿ ಬರ್ತಾ ಇರೋದು ಯಾರು
ಬೇರೆ ಮೂವಿ ನೋಡೋಣ. ಯಾವ್ದು ಮೂವಿ ಬರ್ತದೆ ನೋಡಿ, ಯಾವ್ದಾದ್ರು ಬೇರೆ ಮೂವಿ ಬರ್ತೈತೆ ನೋಡೋಣ.
ಹಾಕು ಮೂವಿ ಅದು ಹಾಕೋ.
ಯಪ್ಪ, ಯಾಕಾದ್ರೂ ಬರುತ್ತಪ್ಪ ಈ ರಜಾ ದಿನಗಳು. ಹಾಂ, ನಾವಿಷ್ಟು ಸಾಮಾನು ತಗೊಂಡು ಫೈನಲಿ ಬ್ಯಾಕ್ ಟು ಹೋಮ್.
ಸೀತಾಂಜನೇಯ
Seetharama, Seethanjaneya ಯಾವುದು?
Seethanjaneya
ಓ, ಇವತ್ತು ರಾಮನವಮಿ ಅಲ್ವಾ, ಅದಕ್ಕೆ ನೆನೆ ಇಷ್ಟೇ ಹೂ ಸಿಕ್ಕಿದ್ದು. ಇಷ್ಟು ಹೂ ಕಿತ್ಕೊಂಡು
ಎಲ್ಲ
ಇಷ್ಟು ಕಿತ್ಕೊ ಬಂದ್ವಿ.
ಡೈಲಿ ಹೂ ಕಿತ್ಕೊಬರೋದು, ಡೈಲಿ ಸಾಮಾನು ತರೋದು, ಹೋಗೋದು ಬೆಳಿಗ್ಗೆ, ಇದೇ ಕೆಲಸ ನಮ್ಮದು. ಸೊ ತಿಂಡಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಫೈನಲಿ ಮನೆಗೆ ಬಂದ್ವಿ. ಬೆಳಿಗ್ಗೆ ಆರು ಮುಕ್ಕಾಲ್ಗು, ಆರು ಆರು ಮೂವತ್ತೈದಕ್ಕೇನೋ ಹೋಗಿ ಎಂಟು ಗಂಟೆಗೆ ಬಂದಿದ್ದೀವಿ. ಅಲ್ಲೊಂದು ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ವಿ. ಸೊ ವೆಯ್ಟಿಂಗ್ ಎಲ್ಲ ಮುಗಿಸಿ ಬಂದಿದ್ದೀವಿ. ಮುಖ ನೋಡೋಕ್ಕಾಗ್ತಿಲ್ಲ. ಇಷ್ಟು ಸಾಮಾನು ತಂದಿದ್ದೀವಿ, ತಿಂಡಿ ಮಾಡೋಕೆ ರೆಡಿ ಮಾಡಬೇಕು. Thank you. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.